ನಾವು ರಾಷ್ಟ್ರಗೀತೆಯನ್ನು ಜನಗಣ ಮನ ಅಂತ ಸಂವಿಧಾನಬದ್ಧವಾಗಿ ಒಪ್ಪಿದ್ದೇವೆ, ಅದನ್ನು ಪಾಲಿಸ್ಕೊಂಡು ಬಂದಿದ್ದೇವೆ. ನಮ್ಮೆಲ್ಲರಿಗೆ, ನನ್ನನ್ನೂ ಸೇರಿ ನಮ್ಮೆಲ್ಲರಿಗೆ ಒಂದು ಅಪಾರವಾದಂತಹ ಗೌರವ, ನಂಬಿಕೆ ನಮ್ಮ ರಾಷ್ಟ್ರಗೀತೆಯ ಬಗ್ಗೆ ಇದ್ದೇ ಇದೆ. ರಾಷ್ಟ್ರಗೀತೆ ಎಂದೂ ವಿವಾದಕ್ಕೊಳಪಡಬಾರದು. ಆದರೆ ನನ್ನ ಒಂದು ಮಾತಿನಿಂದ ಅದು ವಿವಾದಕ್ಕೆ ಎಡೆಯಾಗಿದೆ. ನಾನು ಅದನ್ನು ವಿವಾದ ಮಾಡೋದಕ್ಕೆ ಸಿದ್ಧನಿಲ್ಲ, ನಾನು ಅದನ್ನು ಮುಂದುವರಿಸೋದಕ್ಕೆ ಸಿದ್ಧನಿಲ್ಲ. ನಾವೆಲ್ಲರೂ ನಮ್ಮ ರಾಷ್ಟ್ರಗೀತೆಗೆ ಕೊಡಬೇಕಂತಹ ಗೌರವವನ್ನು, ಆ ಒಂದು ನಂಬಿಕೆಯ ಒಂದು ಪಾಲನೆಯನ್ನು ನಾವು ಮಾಡಬೇಕು ಅಂತ ನಾನು ನಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೀನಿ. ನಮ್ಮ ವಂದೇ ಮಾತರಮಿಗೂ ಇದೇ ರೀತಿಯ ಒಂದು ಉನ್ನತವಾದಂತಹ ಗೌರವ, ಸ್ಥಾನಮಾನ ದೇಶದ ಜನರಲ್ಲಿ ಇದ್ದೇ ಇದೆ. ಅದನ್ನೂ ಸಹ ನಾವು ರಾಷ್ಟ್ರಗೀತೆ ಜನಗಣಮನದಂತೆ ವಂದೇ ಮಾತರಮನ್ನೂ ಸಹ ಸರಿಸಮವಾಗಿ ನೋಡ್ತಾ ಇರುವಂಥದ್ದು ಈ ದೇಶದ ಒಂದು ಸೌಭಾಗ್ಯದ ಸಂಗತಿ ಅಂತ ನಾನು ನಂಬುತ್ತೇನೆ. ನಮಸ್ಕಾರ.